उसे क्या होता हो?
ಪೇಟಾರ ಕೊಟ್ಟರು.
रखो।
ಐದು ನಿಮಿಷ.
आओ जी।
ಈ ಕಡೆ ಮುಂದೆ ಬಾ, ಮುಂದೆ ಬಾ.
ನನ್ನ ಹತ್ರ ಹಿಂಗೆ ಬಿಡು.
ಎಲ್ಲ ನೈಸ್ ಕಾಣ್ತೇವಲ್ಲ ಅಣ್ಣ.
ಯಾರು ಕಂಡಿಲ್ಲ ಕಂಡಿಲ್ಲ, ನೀನು ಕಾಣಕ. ಏನು ಹೇಳ್ಬೇಕಂತ ಮಾಡಿದೆ, ಮುಗಿಸ್ಬಿಟ್ರು ನೋಡು.
ಇಲ್ಲ ಇಲ್ಲಿ ತಗ.
Women Global Peace University Chennai Madras ಇವರ ಸಂಸ್ಥೆಯಿಂದ ಸರ್ವಧರ್ಮದ ಸಮಾಜ ಸಮಾಜ ಸೇವಕ, ನಮ್ಮೆಲ್ಲರ ನೆಚ್ಚಿನ ಆತ್ಮೀಯ ಗೆಳೆಯನಾದಂಥ Hanumantha koteಯವರಿಗೆ ಉನ್ನತವಾದ ಗೌರವ ಕೊಟ್ಟು ಡಾಕ್ಟರೇಟ್ ಪದವಿ ಕೊಟ್ಟು ಸನ್ಮಾನಿಸಿದ್ದಾರೆ. ಇದೆಲ್ಲರ ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ. ನಾವು ಪ್ರಾರ್ಥನೆ ಮಾಡುವುದೇನೆಂದರೆ, Hanumantha kote ಅಂತ ಭಾಳ ಜನ ಇಲ್ಲಿ ಸೇವೆ ಮಾಡೋರು ಇದಾರ, ಅದನ್ನು ಗುರುತಿಸಿ Hanumantha kote ಸನ್ಮಾನ ಮಾಡ್ಯಾರ. ಸಂತೋಷದ ವಿಷಯ. ದೇವರಿಗೆ ಇವರಿಗೆ ಒಳ್ಳೆ ಆರೋಗ್ಯ ಭವಿಷ್ಯ ಕೊಡಲಿ. ಇವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಉನ್ನತ ಸ್ಥಾನ, ಇನ್ನೂ ಉನ್ನತ ಗೌರವ ತಗೊಲಿ. ಮತ್ತು ಇದೆಲ್ಲ ತಗೊಂಡು ಜನರ ಸೇವೆ ಕಂಟಿನ್ಯೂ ಮಾಡ್ತಿರಲಿ. ಅವರು ಅವ್ರ ಪ್ರಾರ್ಥನೆಯಲ್ಲಿ ತಮಗೆ ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ, ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥನೆ ಮಾಡುತ್ತೇವೆ.
ಆ, ನಮಸ್ಕಾರ ಕರ್ನಾಟಕದ ಜನತೆಗೆ, ಎಲ್ಲರಿಗೂ ಜೈ ಭೀಮ್. ಈಗಾಗಲೇ ಮೊನ್ನೆ ತಾನೇ ನಮಗೇನು ಚೆನ್ನೈಯಲ್ಲಿ ನಮ್ಮ ಸಮಾಜ ಸೇವೆಯನ್ನು ಮೆಚ್ಚಿ ಸಮಾಜ ಸೇವೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಪ್ರೀತಿಪೂರ್ವಕವಾಗಿ ಕನ್ನಡ ನಾಡ ನುಡಿಗಾಗಿ ಅನುದಿನ ಚಿಂತಿಸುವ, ಕನ್ನಡಕ್ಕಾಗಿ ಪ್ರಾಣ ತ್ಯಾಗ ಮಾಡಿ ಹೋರಾಟ ಮಾಡ್ತಿರ್ತಕ್ಕಂಥ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸುಬಾನ್ ಬೇಗ್ ಹಾಗೂ ಸಿರವಾರ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಗಾಜಲ್ದಿಲ್ಲಿ ರಾಜಲ್ ಗೌಡರು ಮತ್ತು ಇನ್ನೂ ಆತ್ಮೀಯ ಗೆಳೆಯರ ಗಳ ಬಳಗದಿಂದ ಪ್ರೀತಿಪೂರ್ವಕವಾಗಿ ನಮ್ಮನ್ನು ಸನ್ಮಾನಿಸಿರುವ ಅವರೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ.
ಕಾಜಲ್ ಗೌಡ್ರು.
ಇದೇ ರೀತಿ.